ಹಾಯ್, ಹಲೋ, ನಮಸ್ಕಾರ ಎಲ್ಲರೂ. ಎಲ್ಲರೂ ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ ನೋಡಿ. ಇವತ್ತಿನ ಲಾಗ್ ಶುರು ಮಾಡಿ ಕುರಿ ಮೇಯ್ಸೋದಿಕ್ಕೆ. ನೆನ್ನೆನೂ ಅದೇ ವಿಡಿಯೋ ಮಾಡ್ಯಾರಲ್ಲಪ್ಪ ಅನ್ಕೋದು. ನೆನ್ನೆನೂ ಅದೇ, ಇವತ್ತು ಸ್ವಲ್ಪ ಚೇಂಜಸ್ ಐತೆ. ಮನೆ ಹತ್ತಿರ ಬಂದಿದ್ವು, ಇವತ್ತು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ನೋಡಿ. ಅವು ಹೊಡ್ಕೊಂಡು ಹೋಗೋದಿತ್ತು, ಇದು ಹಗ್ಲು ಗುರಿಯಾಗೆ ಮೇಯಕ್ಕೆ ಬಂದಿದ್ದು. ಇದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ ನೋಡಿ. ಅಲ್ಲಿ ಒಂದೊಂದು ಒಂದೊಂದು ಎಷ್ಟು ಚೆನ್ನಾಗಿ ಮೇಯ್ತಿದ್ದಾವೆ. ಸ್ವಲ್ಪ ಹುಲ್ಲು ಅಷ್ಟೊಂದು ಆಗಿಲ್ಲ, ಮೊಳಕೆ ಮೊಳಕೆ ಥರ ಐತಿ. ಕಪ್ಪು ಕುರಿಗಳು ಕಟ್ ಮಾಡಬೇಕು ಸ್ವಲ್ಪ. ಜುಬ್ರ ಜುಬ್ರ ಜಾಸ್ತಿ ಐತೆ, ಆಗೋಗ್ಬೋದು ಎಲ್ಲ ಬೆಳೆದಿರೋದು. ಕಟ್ ಮಾಡಿದ್ರೆ ಚೆನ್ನಾಗಿ. ಇದು ಅಡಿಕೆ ತೋಟ. ಕಳೆ ತೆಗಿತಿದ್ರೆ ನಾನು ಅಲ್ಲಿ ಪಕ್ಕದಕ್ಕೆ ಹೋಗಿ ಅಡಿಕೆ ತೋಟ ಮಾಡ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗೈತೆ ನೋಡಿ. ಕಳೆ ತೆಗಿತಿದ್ದಾರೆ ಇಲ್ಲಿ ನೋಡಿ. ತೆಗಿತಿದ್ರೆ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಕವರ್ ಮಾಡೋಣ ಅಂತ. ನೋಡಿ, ಈ ಥರ ಇದೆ ಅಡಿಕೆ ತೋಟ, ಚೆನ್ನಾಗಿದೆ. ಐದು ಜನ ಹೆಣ್ಣಳಿದ್ದಾರೆ, ಒಂದು ಐದು ಜನ ಇದ್ದಾರೆ. ನಾನು ಅವ್ರದ್ದೆಲ್ಲ ವೀಡಿಯೋ ಮಾಡಲಿಲ್ಲ. ನಮ್ಮನ್ನು ತೋರಿಸ್ಬಿಡಮ್ಮ ವೀಡಿಯೋದಾಗೆ ಅಂತಂದರು, ಅದಕ್ಕೆ ತೋರಿಸ್ಲಿಲ್ಲ. ಅವಕ್ಕ ತೋಟದ ಅವಕ್ಕ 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 ಇನ್ನೊಬ್ಬಳು ವೀಡಿಯೋ ಮಾಡಿ, ಇನ್ನು ಯಾರೂ ಮಾಡಲೇ ಇಲ್ಲ. ಡ್ಯಾನ್ಸ್ ಮಾಡ್ತಿದ್ದಾಳೆ ಸ್ವಲ್ಪ ಹೊತ್ತು ನೋಡಿ. ಚೆನ್ನಾಗಿದೆ ಡ್ಯಾನ್ಸ್ ಮಾಡೋಕೆ ಒಂದು ಅಂತಂದರೆ, ಆಯಮ್ಮ ಸುಮ್ಮನೆ ಹಿಂಗೆ ಹಿಂಗೆ ಅತ್ಲೆ ಬಂದು ಇತ್ಲೆ ಬಂದು ಹಿಂಗೆ ಅಂತ ಅಂದ್ಲು ನೋಡಿ. ನಾನು ಅದಕ್ಕೆ ಸಾಕು ಅಂತ ಅಂದ್ಬಿಟ್ಟು ಅಡಿಕೆ ತೋಟ ಮಾತ್ರ ಸ್ವಲ್ಪ ಮಾಡ್ಕೊಂಡು ವೀಡಿಯೋ ಬಂದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ನೋಡ್ತಿದ್ರೆ ಶೇರ್ ಮಾಡ್ಕೊಳ್ಳಿ. ಹೊಸ್ದಾಗಿ ಲಾಗ್ ಶುರು ಮಾಡಿದ್ನಿ ನೋಡಿ, ನಮಗೆ ಸ್ವಲ್ಪ ಹೆಲ್ಪ್.